ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದೊಳಗೆ ನೋಡ್ರಿ, ನಾನು ಮುಂದೆ ಬರುವಂಥ ಈ ಆಷಾಢದಲ್ಲಿ ಬರುವಂಥ ಒಂದು ಗುರುಪೂರ್ಣಿಮೆ ಯಾವಾಗ ಇರ್ತದೆ ಮತ್ತದು ಯಾವಾಗ ಸ್ಟಾರ್ಟ್ ಆಗ್ತೈತಿ, ಅದು ಆಚರಣೆ ಸ್ವಲ್ಪ ಮಹತ್ವದ ಬಗ್ಗೆ ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಈ ಗುರುಪೂರ್ಣಿಮೆ ಅನ್ನುವಂಥದ್ದು ಗುರುವಿನ ಒಂದು ಮಹತ್ವವನ್ನು ತಿಳಿಸ್ಕೊಡುವಂಥದ್ದು ಈ ಗುರುಪೂರ್ಣಿಮೆಯಾಗಿದೆ. ಇದು ಏನಪ್ಪ ಅಂತಂದ್ರೆ ಈ ವೇದವ್ಯಾಸರು ಜನಿಸಿದಂಥ ದಿನ ಈ ಗುರುಪೂರ್ಣಿಮೆ. ಅವರು ವೇದಗಳನ್ನು ಮತ್ತು ಅವನ್ನೆಲ್ಲ ನಮಗೆ ಸರಳವಾಗಿ ರಚನೆ ಮಾಡಿ ಮನುಷ್ಯರಿಗೆಲ್ಲನ ಅದನ್ನು ದೊರಕಿಸಿ ಕೊಟ್ಟಂಥವ್ರು ಈ ವೇದವ್ಯಾಸರು. ಇವರು ಹುಟ್ಟಿದಂತಹ ದಿನ ಈ ಗುರುಪೂರ್ಣಿಮೆ. ಇದನ್ನು ನಾವು ಎಲ್ಲರೂ ಸಹ ಸೆಲೆಬ್ರೇಷನ್ ಮಾಡ್ತಾರೆ. ಹೆಚ್ಚಾಗಿ ಬೌದ್ಧರು ಮತ್ತು ಹಿಂದೂಗಳು ಮಾಡ್ತಾರಂತ ಹೇಳ್ಬೋದು. ಈ ದಿವಸ ಗುರುಗಳ ಆರಾಧನೆಗೆ ಮಹತ್ವ ಇರುತ್ತೆ. ಇದು ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದಾತಪ್ಪ ಅಂತಂದ್ರೆ ಆಷಾಢ, ಜುಲೈ ಆಷಾಢ ಇದ್ದೇ ಆಷ ಜುಲೈಯಲ್ಲಿ ಪ್ರಾರಂಭ ಆಗ್ತೈತಿ. ಯಾವತ್ತು ಅಂತ ಅಂತ ಹೇಳೋದಾದ್ರೆ ಜುಲೈ ಇಪ್ಪತ್ತು ಸಂಜೆ ಆರು ಗಂಟೆಗೆ ಇದು ಪ್ರಾರಂಭವಾಗಿ ಜುಲೈ ಇಪ್ಪತ್ತೊಂದು ಮಧ್ಯಾಹ್ನ ಇದು ಮುಕ್ತಾಯ ಆಗುತ್ತೆ. ಆ ದಿವಸ ನೋಡ್ರಿ ನಾವು ಆಚರಣೆಯನ್ನು ಮಾಡಬೇಕು. ಈ ಗುರು ಅಂತಂದ್ರೆ ನೋಡ್ರಿ, ಅಜ್ಞಾನ ಮತ್ತು ಅಥವಾ ಅಂಧಕಾರವನ್ನು ಹೊರ ದೂರ ಮಾಡೋನೇನಪ್ಪ ಅಂತಂದ್ರೆ ಗುರು ಅಂತ ಹೇಳ್ತೀವಿ. ಭಾಳ ಅಂದ್ರೆ ಭಾಳ ಮಹತ್ವ ಐತಿ. ಒಂದು ಎರಡು ವಾಕ್ಯದೊಳಗನ ನಾವು ಇದನ್ನು ಹೇಳೋಕ್ಕಾಗಂಗಿಲ್ಲ. ನೀವು ಸಹ ಆಚರಣೆ ಮಾಡಿರಿ. ಈ ಆಷಾಢ ಶುಕ್ಲ ಪಕ್ಷ ಹುಣ್ಣಿಮೆ ದಿವಸ ಬರ್ತೈತೆ ನೋಡ್ರಿ ಇದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಈ ದಿವಸನ ಬುದ್ಧ ತನ್ನ ಪ್ರಪ್ರಥಮ ಒಂದು ಧರ್ಮ ಉಪದೇಶವನ್ನು ನೀಡಿದಂಥ ದಿನ ಇದು. ಭಾಳ ಅಂದ್ರೆ ಭಾಳ ಮಹತ್ವ ಅಂತ ಐತಿ. ಹಾಗಾಗಿ ಬೌದ್ಧರು ಸಹ ಇದನ್ನು ಕಂಪಲ್ಸರಿ ಆಚರಣೆ ಮಾಡೇ ಮಾಡ್ತಾರೆ. ಹೀಗಾಗಿ ನಾನು ಇದು ಯಾವಾಗ ಐತಿ ಏನು ಅಂತಂದು ಈ ವಿಡಿಯೋದೊಳಗೆ ಹೇಳಿ ನೋಡಿರಿ, ನೀವು ಸಹ ಆಚರಣೆ ಮಾಡಿರಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ಈ ಗುರುಪೂರ್ಣಿಮೆ ದಿವಸ ನೀವು ಈ ರಾಯರಿಗೆ ಆಗಲಿ ಅಥವಾ ಸಾಯಿಬಾಬಾ ಈ ಪೂಜೆ ಏನಾರ ಸ್ಟಾರ್ಟ್ ಮಾಡೋದಿತ್ತಪ್ಪ ಅಂತಂದ್ರೆ, ಆಮೇಲೆ ರಾಘವೇಂದ್ರ ಸ್ವಾಮಿ ಪೂಜೆ ಏನಾರ ಸಹ ಪ್ರಾರಂಭ ಮಾಡೋದಿತ್ತಪ್ಪ ಅಂತಂದ್ರೆ ಈ ದಿವಸ ನೀವು ಪ್ರಾರಂಭ ಮಾಡಿರಿ. ಭಾಳ ಅಂದ್ರೆ ಭಾಳ ಒಳ್ಳೇದು ನೋಡಿರಿ. ಅದು ಅವತ್ತು ಪ್ರಾರಂಭ ಮಾಡಿ ಆಮೇಲೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಭಾಳ ದಿವಸದಿಂದ ಮಾಡಬೇಕು ಮಾಡಬೇಕಂತ ಅಂದ್ಕೊಂಡಿರ್ತೀರ, ಮಾಡೋಕ್ಕಾಗಿರಂಗಿಲ್ಲ. ಈಗ ನೋಡಿರಿ, ಈ ಗುರುಪೂರ್ಣಿಮೆ ದಿವಸ ಸ್ಟಾರ್ಟ್ ಮಾಡಿರಿ, ಒಳ್ಳೇದು. ಅದರಿಂದ ಮತ್ತು ಕಂಟಿನ್ಯೂ ಗುರುವಾರ ಗುರುವಾರ ಸಾಯಿಬಾಬಾ ವ್ರತ ಆದ್ರೆ ಗುರುವಾರ ಮಾಡ್ಕೊಂಡು ಹೋಗ್ಬೋದು. ಮತ್ತು ರಾಘವೇಂದ್ರ ಸ್ವಾಮಿಯವ್ರದ್ದಾದ್ರೆ ಸಹ ಗುರುವಾರ ಮಾಡಿಕೊಂಡು ಹೋಗ್ಬೋದು. ಅವರು ಸಹ ಗುರುಗಳಲ್ಲ, ಹಾಗಾಗಿ ಭಾಳ ಒಳ್ಳೇದಂತಂದು ಹೇಳ್ಬೋದು ನೋಡಿರಿ. ನೋಡಿರಿ ಫ್ರೆಂಡ್ಸ್, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ನನ್ನ ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you.